ನಮಸ್ಕಾರ ನಮ್ಮೆಲ್ಲ raita ಬಾಂಧವ್ರಿಗೆ. ಇವತ್ತಿನ ಮಾಹಿತಿ ಏನಂದ್ರೆ, ಮೆಕ್ಕೆಜೋಳಕ್ಕೆ ನೀರು ಯಾವ ರೀತಿ ಬಿಡಬೇಕು, ಮತ್ತು ಕಾರಂಜಿ ಮೆಕ್ಕೆಜೋಳಕ್ಕೆ ಹಚ್ಚಬೇಕು ಹಚ್ಚಬಾರ್ದು, ಮತ್ತು ಹರಿನೀರು ಯಾವ ರೀತಿ ಬಿಡಬೇಕು, ಮತ್ತು ಬೋದ್ ಯಾವ ರೀತಿ ಮಾಡ್ಕೊಂಡಿರ್ಬೇಕು ಅನ್ನೋದ್ರ ಬಗ್ಗೆ ವಿಡಿಯೋ ಐತ್ರಿ. ಯಾರೂ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ಪೂರ್ತಿ ಕೊನೆ ತನಕ ವಿಡಿಯೋ ನೋಡಿ ಮಾಹಿತಿ ತಿಳ್ಕೊರಿ. ಮತ್ತು ಯಾರಾದರೂ ಹೊಸಬ್ರು ನನ್ನ ವಿಡಿಯೋ ನೋಡ್ತಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ, ಮತ್ತು ನಾವು ಮುಂದೆ ಹಾಕುವಂಥ ವಿಡಿಯೋ ನೋಡ್ತಾ ಇರಿ. ವಿಡಿಯೋ ಸ್ಟಾರ್ಟ್ ಮಾಡೋಣ raita ಬಾಂಧವ್ರೆ. ನೋಡಿ raita ಬಾಂಧವ್ರೆ, ಈ ಥರ ಬೋದ್ ಮಾಡಿರ್ಬೇಕು ನಾವು. ಯಾವಾಗ ಮಾಡ್ಬೇಕಂದ್ರೆ ಮೊಳಕಾಲು ಮಠ ಇಲ್ಲ ತೊಡಿ ಮಠ ಏನು ಮೆಕ್ಕೆಜೋಳ ಇರ್ತದಲ್ಲ, ಆ ಟೈಮ್ದಾಗ ನಾವು ಬೋದ್ ಮಾಡ್ಕೋಬೇಕು. ಬೋದ್ ಹೆಂಗೆ ಮಾಡ್ಬೇಕಂದ್ರೆ ಮಡ್ಕೆ ಹೊಡಿಬೇಕು. ಇಲ್ಲ ಮಡ್ಕೆ ಹೊಡ್ಯಕ್ಕೆ ಆಗಲಿಲ್ಲ ಅಂದ್ರೆ ಎತ್ತಿನ ಕುಂಟಿ ಇರ್ತದಲ್ಲ, ಎಡಿಕುಂಟಿಲೆ ಎಡಿಕುಂಟಿ ಹೊಡಿಬೇಕು. ಹೆಂಗೆ ಹೊಡಿಬೇಕಂದ್ರೆ ಅರಿಬಿ ಕಟ್ಬೇಕು ಅದಕ್ಕೆ ಸೈಡಿಗೆ ಅರಿಬಿ ಇಲ್ಲ ಹಳೆ ತಟ್ಟು ಕಟ್ಟಿ ನಾವು ಬೋದ್ ಏರಂಗೆ ಮಾಡ್ಬೇಕು. ಈ ಥರ ಬೋದ್ ಏರ್ಬೇಕು. ಇಲ್ಲದಲ್ರಿ, ಈ ಥರ ಬೋದ್ ಏರಿದ್ರ ನಮಗೆ ನೀರು ಸಲೀಸಾಗಿ ಆರಾಮಾಗಿ ಮ್ಯಾಲಿಂದ ಕೆಳಗೆ ಆ ದಂಡಿಂದ ಈ ದಂಡಿಗೆ ಆರಾಮಾಗಿ ಹೊಕ್ಕದ. ನಾವು ಬೋದ್ ಏರ್ಸ್ಕೊಳ್ಳಾರೆ ನೀರು ಹೋಗಿಸ್ದೇವಂದ್ರೆ ಸರಿಯಾಗಿ ನೀರು ಉಣಲ್ರಿ. ಒತ್ತಾಟಿ ಉಣ್ತದ, ಒತ್ತಾಟಿ ಉಣಲ್ಲ. ಈ ಥರ ಒಂದೇ ಕಡೆ ಕೊರೆ ಹೊಡ್ಕೊಂಡು ನೀರು ಒತ್ತಾಟೆ ಹೋಗಿಬಿಡ್ತದ. ಹಿಂಗೆ ಸಾಲಿಚ್ಚ ನೀರು ಬಂದ್ರೆ ಸಮಗ್ರವಾಗಿ ನೀರು ಎಲ್ಲ ಸಸಿಗೂ ನೀರು ಸಿಗ್ತದ, ಎಲ್ಲ ಗಿಡಕ್ಕೂ ನೀರು ಸಿಗ್ತದ, ಕಾಳು ಬೋರಾಗಿ ಬರ್ತದ. ಮತ್ತು ನೀವು ಕಾರಂಜಿ ಯಾಕೆ ಹಚ್ಚಬಾರ್ದು ಅಂತ ಹೇಳಿದ್ರೆ, ಕಾರಂಜಿ ಹಚ್ಚೋದ್ರಿಂದ ಭಾಳ ಲಾಸ್ ಆಕ್ಕದ್ರಿ. ಯಾಕಂತ ಕೇಳ್ರಿ, ಇಲ್ಲಿ ನೋಡಿ raita ಬಾಂಧವ್ರೆ, ಈ ಏನದು ಇದು ಅದೇ ಅಲ್ಲ ಗರಿ. ಈ ಗರಿ ನಾವು ಕಾರಂಜಿ ಹಚ್ಚಿದೇವು ಅಂದ್ರೆ ಇದು ಒಟ್ಟು ಉದುರಿ ಬೀಳ್ತದ್ರಿ. ಇದು ಉದುರಿ ಬಿತ್ತಂದ್ರೆ ಇದು ಕಾಳು ಸರಿಯಾಗಿ ಆಗಲ್ರಿ. ಇಲ್ಲಿ ಇದು ಅದಲ್ರಿ, ಇದು ಯಾಕಾಗಲ್ಲ ಅಂದ ಈ ಗರಿಗೆ ಮತ್ತು ಇದಕ್ಕೆ 15 ದಿನ ಪರಾಗಸ್ಪರ್ಶ ನಡಿತೈತ್ರಿ. ಆ 15 ದಿನ ಅದಕ್ಕೆ ಮುಖ್ಯವಾಗಿ ಅದು ಇರಲೇಬೇಕು. ನಾವು ಬೇಕಂತನ ಇದನ್ನು ಮುರಿದು ಹೋಗೋದು ಇಲ್ಲ, ನಾವು ಕಾರಂಜಿ ಹಚ್ಚಿ ನಾವು ಇದು ಮಾಡಿದೆವು ಅಂದ್ರೆ ಕಾಳು ಸರಿಯಾಗಿ ಆಗಲ್ರಿ. ಇಲ್ಲಿ ಕಾಳು ಸರಿಯಾಗಿ ಆಗಲಿಲ್ಲ ಅಂದ್ರೆ ಇಳುವರಿ ತೆಗಿಯೋಕ್ಕಾಗಲ್ರಿ. ನೋಡಿರಿ, ಇನ್ನೂ ಕೈಗೆ ನೆಲ್ಕಲ್ಲ, ಇದು ಇಟ್ಟು ಹೈಟ್ ಅದ, ಇನ್ನು ಮ್ಯಾಲೆ ಇದೆ. ಇಷ್ಟೊಂದು ಹೈಟಿಗೆ ನಾವು ಕಾರಂಜಿ ಹಚ್ಚೋಕ್ಕೂ ಆಗೋದಿಲ್ಲ. ನಾವು ಪೈಪ ಅಡಿಷ್ನಲ್ ಪೈಪ್ ಹಾಕೊಂಡು ಹಚ್ಚಿದ್ರು ಇದು ಉದುರಿ ಹೊಕ್ಕದ್ರಿ. ಇದೇನು ಗರಿ ಅದಲ್ಲ, ಇದು ಉದುರಿ ಹೊಕ್ಕದ. ಉದುರಿ ಹೋಗಿಂದ ಕಾಳು ಸರಿ ಆಗಲ್ಲ, ಇಳುವರಿ ಸರಿ ತೆಗಿಯೋಕ್ಕಾಗಲ್ಲ. ಅದಕ್ಕೆ raita ಬಾಂಧವ್ರಿಗೆ ಹೇಳೋದಿಷ್ಟೇ, ಯಾರೂ ಕಾರಂಜಿ ಹಚ್ಚಕ್ಕೆ ಹೋಗ್ಬೇಡ್ರಿ. ಎಷ್ಟು ಹಾಕದಷ್ಟು ನೀವು ಸಾಣದಿದ್ದಾಗ ಬೋದ್ ಮಾಡ್ಕೋರಿ, ಎತ್ತಿನ ಕುಂಟಿ ಹೊಡೆದು ಬೋದ್ ಮಾಡ್ಕೋರಿ. ಇಲ್ಲ ಅಂದರೆ ಮಡ್ಕೆ ಹೊಡೀರಿ. ಮಡ್ಕೆ ಹೊಡೆದು ನೀವು ಈ ಟೈಮ್ದಾಗ ನೀರು ಬಿಡೋಕೆ ಭಾರಿ ಅನುಕೂಲ ಆಕ್ಕದ. ನೋಡಿ raita ಬಾಂಧವ್ರೆ, ಈ ಥರ ನಮಗೆ ನೀರು ಬಿಡೋಕೆ ಅನುಕೂಲ ಆಕ್ಕದ. ಬೋದ್ ಸಾಣದಿರ್ಲಕ್ಕಾಗೆ ಮೊಳಕಾಲು ಮಠ ತಲೆ ಮಠ ಇದ್ದಾಗ ನಾವು ಬೋದ್ ಮಾಡ್ಕೊಂಡೇವಂದ್ರೆ ಈಗ ಆರಾಮಾಗಿ ನಾವು ನೀರು ಉಣಿಸ್ಬೋದು. ಇದು ಬೋದು ಹಸಿಯಾಗಿದೆ raita ಬಾಂಧವ್ರೆ, ಇದು ಹಸಿಯಾಗಿದೆ. ಈಗ ಮಸ್ತ್ ನೀರು ಉಣ್ತದ. ಈ ಥರ ನಾವು ಬೋದ್ ಮಾಡ್ಕೊಂಡು ನೀರು ಬಿಟ್ಟರೆ ಈ ಥರ ನೀರು ಬಿಡಬೇಕು, ಕಾಳು ಚಲೋ ಆಗ್ತವೆ. ನಾ ಹೇಳಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗ್ಯದ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾ ಮುಂದಿನ ವಿಡಿಯೋದಾಗ ಒಳ್ಳೆ ಮಾಹಿತಿ ಒಂದಿಗೆ ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.